ಇಂದಿನಿಂದ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದಿಂದ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಆರಂಭವಾಗಿದೆ. ಗದಗ ನಗರದ ತಹಶೀಲ್ದಾರ್ ಕಚೇರಿ ಆವರಣದಲ್ಲಿ ಕಿಟ್ ಪಡೆಯಲು ಸಿಬ್ಬಂದಿಗಳು ಮುಗಿಬಿದ್ದಿದ್ರು. ಸಮೀಕ್ಷೆಗೆ ಮೊದಲೇ ದಿನವೇ ವಿಘ್ನ ಶುರುವಾದಂತೆ ಸಮೀಕ್ಷೆ ಆ್ಯಪ್ ಸಮಸ್ಯೆಯಿಂದ ಸಿಬ್ಬಂದಿಗಳು ಹೈರಾಣಾದ್ರು. ಬೇಗ ಸಮೀಕ್ಷೆ ಆ್ಯಪ್ ಓಪನ್ ಆಗ್ತಿಲ್ಲ, ಕೆಲವು ಮೊಬೈಲ್ನಲ್ಲಿ ಓಪನ್ ಆದ್ರೂ ಒಟಿಪಿ ಬರ್ತಿಲ್ಲ. ಅಪ್ಡೇಟ್ ಕೇಳಿ ತನ್ನಿಂದ ತಾನೇ ಆ್ಯಪ್ ಕ್ಲೋಸ್ ಆಗುತ್ತಿತ್ತು. ಆ್ಯಪ್ ಅನ್ಇನ್ಸ್ಟಾಲ್ ಮಾಡಿ ಪುನಃ ಇನ್ಸ್ಟಾಲ್ ಮಾಡಿದ್ರು ನಂತರ ಒಂದೊಂದೇ ಓಪನ್ ಆಗತೊಡಗಿದ್ವು. ಈ ಎಲ್ಲದರಿಂದ ಸಮೀಕ್ಷೆ ಸಿಬ್ಬಂದಿಗಳು ಗೊಂದಲಕ್ಕೀಡಾದ್ರು. ನಂತರ ಯಥಾವತ್ತಾಗಿ ಕೆಲಸಕ್ಕೆ ಮುನ್ನಡೆದ್ರು.
ಕರ್ನಾಟಕ ರಾಜ್ಯದಾದ್ಯಂತ ಏನು ಹಿಂದುಳಿದ ವರ್ಗಗಳ ಆಯೋಗದ ಮುಖೇನವಾಗಿ ಎಲ್ಲ ಕರ್ನಾಟಕ ಜನತೆಯ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನ ವಿದ್ಯುಕ್ತವಾಗಿ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಚಾಲನೆಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಕೂಡ ಈಗಾಗಲೇ ಎಲ್ಲ ಏನು ಗಣಿತದಾರರಿಗೆ ವಿಶೇಷವಾಗಿ ಕಿಟ್ಗಳು ವಿತರಣೆ ಮಾಡ್ತಕ್ಕಂಥ ಎಲ್ಲ ಜವಾಬ್ದಾರಿಯನ್ನು ಎಲ್ಲ ನೀಡಲಾಗಿದೆ. ಸೊ ಅದರಲ್ಲಿ ವಿಶೇಷವಾಗಿ ಗದಗ ಜಿಲ್ಲೆಯಲ್ಲಿ ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತಿ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಮುಖೇನವಾಗಿ ಸುಮಾರು ಆರು ಸಾವಿರದ ಐದುನೂರು ಎಲ್ಲ ನೌಕರರ ಬಾಂಧವರನ್ನು ಒಳಗೊಂಡಂತೆ ವಿವಿಧ ತರಬೇತಿಗಳನ್ನು, ಎರಡು ಹಂತದಲ್ಲಿ ತರಬೇತಿಗಳನ್ನು, ಅದರಲ್ಲಿ ವಿಶೇಷವಾಗಿ ಗದಗ ಜಿಲ್ಲೆಗೆ ಸುಮಾರು ಮೂರು ಸಾವಿರದ ಒಂದು ನೂರ ಐವತ್ನಾಲ್ಕು ಶಿಕ್ಷಕರಿಗೆ ನಾವು ತರಬೇತಿಯನ್ನು ಕೊಟ್ಟಿದ್ದೀವಿ. ಅದರಲ್ಲಿ ನಮಗೆ ಬೇಕಾಗಿರ್ತಕ್ಕಂಥದ್ದು ಎರಡು ಸಾವಿರದ ಆರುನೂರ ಆರು ಗಣಿತದಾರ ಅವಶ್ಯಕತೆ ಇದೆ. ಹಾಗಾಗಿ ಎರಡು ಸಾವಿರದ ಆರುನೂ ಆರುನೂರ ಆರು ಗಣಿತದಾರರಿಗೆ ನಾವೆಲ್ಲ ಈಗಾಗಲೇ ಕಿಟ್ಗಳನ್ನು ವಿತರಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಅದರಲ್ಲೂ ವಿಶೇಷವಾಗಿ ಗದಗ ತಾಲೂಕಲ್ಲಿ ಒಂಬೈನೂರ ನಲವತ್ತೈದು ಶಿಕ್ಷಕರನ್ನ ಈ ಸಮೀಕ್ಷೆಯಲ್ಲಿ ನಾವು ಒಳಗೊಂಡಿಸಿದ್ದೀವಿ. ಅದರಲ್ಲಿ ಈಗಾಗಲೇ ಅವರಿಗೆ ಕ್ಯಾಪು, ಬ್ಯಾಗು, ಜೊತೆ ಕೈಪಿಡಿ ಹಾಗೂ ದೃಢೀಕರಣ ಪತ್ರ, ಜೊತೆಗೆ ಅವರಿಗೆ I D ಕಾರ್ಡನ್ನು ಕೂಡ ಈಗಾಗಲೇ ಸುಮಾರು ಹತ್ತು ಕೌಂಟರ್ಗಳನ್ನು ಮಾಡಿ, ಜೊತೆಗೆ ಎಲ್ಲ ರೀತಿ ಇರ್ತಕ್ಕಂಥ ವ್ಯವಸ್ಥಿತಬದ್ಧವಾಗಿರ್ತಕ್ಕಂಥ ಎಲ್ಲ ನಮ್ಮ ಗೌರವಾನ್ವಿತ ಗಣಿತದಾರರಿಗೆ ಹಾಗೂ ಶಿಕ್ಷಕರಿಗೆ ನಾವು ಏನಂತಂದ್ರೆ ಈಗಾಗಲೇ ಎಲ್ಲ ರೀತಿ ಇರ್ತಕ್ಕಂಥ ಕಿಟ್ಗಳನ್ನು ವಿತರಣೆ ಮಾಡಿವಿ. ಆ್ಯಪ್ಗಳು ಕೂಡ ತಮ್ಮ ತಮ್ಮ ಮೊಬೈಲಲ್ಲಿ ಈಗಾಗಲೇ ಎಲ್ಲರೂ ಕೂಡ ಡೌನ್ಲೋಡ್ ಮಾಡ್ಕೊತಾ ಇದ್ದಾರೆ. ಜೊತೆಗೆ ಆ ಆ್ಯಪ್ನಲ್ಲಿ ಕೂಡ ಅವರ ಲೊಕೇಶನ್ ಕೂಡ ತೋರಿಸ್ತಾ ಇದೆ. ಆ ಲೊಕೇಶನ್ ಮುಖ್ಯವಾಗಿ ಅವ್ರು ಯಾವ ನಮ್ಮ ಮನೆಗಳನ್ನು ಸರ್ವೆ ಮಾಡಬೇಕು ಅಂತಕ್ಕಂಥದ್ದು ಕೂಡ ಆ ಮೊಬೈಲಲ್ಲೇ ಕೂಡ ಲಿಸ್ಟಲ್ಲಿ ಆಗ್ಲಿ ಆಲ್ರೆಡಿ ಡಿಸ್ಪ್ಲೇ ಆಗ್ತದೆ. ಹಾಗಾಗಿ ಇಲ್ಲಿ ಯಾವುದೇ ರೀತಿ ಇರ್ತಕ್ಕಂಥ ತೊಂದರೆ ಆಗದೇ ಭಾಳ ಸುಸಿದ್ಧವಾಗಿರ್ತಕ್ಕಂಥ ರೀತಿ ಒಳಗೆ ನಮ್ಮ ಗದಗ ಜಿಲ್ಲೆಯಲ್ಲಿ ವ್ಯವಸ್ಥೆ ಮಾಡಲಾಗಿದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲ ನಮ್ಮ ಮಾಧ್ಯಮ ಎರಡು ಸಾವಿರದ ಆರುನೂರ ಆರು ಮಂದಿಗೆ ನಾವು ಗಣಿತದಾರನಾಗಿ ತಗೊಂಡು ನೋಡಿ ಸರ್ ಗದಗ ಜಿಲ್ಲೆಯಾದ್ಯಂತ. ಸರ್ ಒಬ್ಬೊಬ್ಬರಿಗೆ ತೊಂಬತ್ತೆಂಟು, ಅಲ್ಲಿ ಏನಾಗುತ್ತೆ ಸರ್ ಬ್ಲಾಕ್ ಕ್ರಿಯೇಟ್ ಆಗಿರ್ತವೆ. ಒಬ್ಬರಿಗೆ ತೊಂಬತ್ತೆಂಟು ಬಂದಿರ್ಬೋದು, ಒಬ್ರಿಗೆ ನೂರ ಇಪ್ಪತ್ತು ಬರ್ಬೋದು, ಒಬ್ರಿಗೆ ನೂರ ಐವತ್ತು ಬರ್ಬೋದು, ಒಬ್ರಿಗೆ ನೂರ ಐವತ್ತೆಂಟು. ಹೀಗಾಗಿ ಬ್ಲಾಕ್ಗಳನ್ನು ಅದು ಆಟೋಮೆಟಿಕ್ಕಾಗಿ ಲೊಕೇಶನ್ ವೈಸ್ ತಾನೇ ಅದು ಲೊಕೇಶನ್ ಆಗಿಬಿಡ್ತದೆ ಸರ್. ಆ ರೀತಿ ಒಳಗೆ ಸರ್, ಏನಾಗಿದೆ ಅಂತಂದ್ರೆ ಸ್ವಲ್ಪ ಇದಕ್ಕಾಗಿ ಎರಡು ಸರಿ ಆ್ಯಪನ್ನು ಮಾಡಿದ್ರು. ಹೀಗಾಗಿ ಹಳೆ ಆ್ಯಪನ್ನು ಡೌನ್ಲೋಡ್ ಮಾಡಿರ್ತಕ್ಕಂಥವ್ರಿಗೆ ಅದು ಎರರ್ ಅಂತ ತೋರಿಸ್ತಾ ಇದೆ. ಹೊಸ ಆ್ಯಪನ್ನು ಇವತ್ತು ಬಂದಿರತಕ್ಕಂಥ ಆ್ಯಪನ್ನು ಯಾರು ಡೌನ್ಲೋಡ್ ಮಾಡ್ಕೊಂಡ್ರೆ ಅವ್ರು ಆಲ್ರೆಡಿ ಇನ್ಸ್ಟಾಲ್ ಮಾಡ್ಕೊಂಡು ತಮ್ಮ ತಮ್ಮ ಸರ್ವೆಗೆ ಹೋಗಿದ್ದಾರೆ ಸರ್. ನೆಟ್ವರ್ಕ್ ಬಹುಶಃ ನಮ್ಮ ಗದಗ ಜಿಲ್ಲೆಯಲ್ಲಿ ನನ್ನ ಮಾಹಿತಿ ಪ್ರಕಾರ, ನನ್ನ ಗದಗ ಇಲ್ಲಿ ಗದಗ ತಾಲೂಕು ಮಾಹಿತಿ ಹೇಳೋದಾದ್ರೆ, ನಾವು ನೋಡಲ್ ಅಧಿಕಾರಿ ಅಂತಂದ್ರೆ ಹಂಗನಕಟ್ಟಿ ಮತ್ತು ಇದರಲ್ಲಿ ಮಹಾಲಿಂಗಪುರದಲ್ಲಿ ಸ್ವಲ್ಪ ಸಮಸ್ಯೆ ಆಗ್ತದೆ. ಅಲ್ಲಿ ಆ, ಒಂದು ಪ್ರತ್ಯೇಕವಾಗಿರ್ತಕ್ಕಂಥ ಕ್ಯಾಂಪನ್ನು ಮಾಡ್ತಕ್ಕಂಥ ಯೋಜನೆ ಕೂಡ ನಾವು ಹಮ್ಮಿಕೊಂಡಿವಿ ಸರ್. ಧನ್ಯವಾದ.
RISE OF NEWS, Gadag.